ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬೆಳಗ್ಗೆ 6 ಗಂಟೆಯಿಂದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಮೊದಲು ಹೊರಗಡೆ ಗುಡಿಸಿ ಒರೆಸಿ ಹೊಸಲಿಗೆಲ್ಲ ರಂಗೋಲಿ ಹಾಕಿ ಆ ನಂತರನೇ ಅಡುಗೆ ಮನೆ ಕೆಲಸನ ಶುರು ಮಾಡ್ಕೊಳ್ಳೋದು. ಯಾಕಂದರೆ ಇದೊಂದು ಕೆಲಸ ಆಗೋಯ್ತು ಅಂದರೆ ನಾವು ಪದೇ ಪದೇ ಹೊರಗಡೆ ಹೋಗಿ ಇದನ್ನೆಲ್ಲ ಮಾಡಬೇಕು ಅನ್ನುವಂಥದ್ದು ಇರೋದಿಲ್ಲ. ಹಾಗಾಗಿ ಇದನ್ನು ಮುಗಿಸ್ಕೊಂಡು ಆ ನಂತರ ಒಳಗಡೆ ಅಡುಗೆ ಕೆಲಸಕ್ಕೆ ಬರ್ತೀನಿ. ನಾನಿವತ್ತು ಚಪಾತಿನ ಮಾಡ್ತಾಯಿದ್ದೀನಿ. ಹಾಗಾಗಿ ಮೊದಲು ಹಿಟ್ಟನ್ನು ಕಲಸಿಟ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಉಪ್ಪು, ಅದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಸಕ್ಕರೆನ ಹಾಕ್ತೀನಿ. ಸಕ್ಕರೆ ಹಾಕೋದ್ರಿಂದ ಸ್ವಲ್ಪ ಬಣ್ಣ ಕೆಂಪು ಬರುತ್ತೆ. ಅಂದರೆ ಒಂದು ನಾವು ಚಪಾತಿ ಬೇಯಿಸೋವಾಗ ಒಳ್ಳೆ ಬಣ್ಣ ಬರುತ್ತೆ. ಹಾಗಾಗಿ ಒಂದು 1/4 ಟೀ ಸ್ಪೂನಷ್ಟು ಅಥವಾ ಒಂದು 10-15 ಕಾಳಾಗೋಷ್ಟು ಸಕ್ಕರೆನ ಹಾಕ್ತೀನಿ. ಇನ್ನು ಹಿಟ್ಟೆಲ್ಲ ಕಲಸಿದ್ದಾದಮೇಲೆ ಕೊನೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ನಾದಿ ಇದನ್ನು ನೆನೀಲಿಕ್ಕೆ ಬಿಡ್ತಾ ಇದ್ದೀನಿ. ಇನ್ನು ನಾವು ಬರೀ ಬಾಯಲ್ಲಿ ಚಪಾತಿ ತಿಂದರೂ ಕೂಡ ಒಂದು ಒಳ್ಳೆ ಸ್ವೀಟ್ನೆಸ್ ಇರುತ್ತೆ. ಮಕ್ಳಿಗೂ ಕೂಡ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ತೀನಿ. ಇಷ್ಟ ಇಲ್ಲ ಅಂದರೆ ನೀವು ಹಾಗೆ ಕೂಡ ಮಾಡ್ಕೊಳ್ಬೋದು. ಇನ್ನು ನಾನಿಲ್ಲಿ ಕಡಲೆಕಾಳು ಉಸುಳಿನ ಮಾಡ್ತಾ ಇದ್ದೀನಿ. ಅದನ್ನು ರಾತ್ರಿ ನೆನೆಸಿಟ್ಕೊಂಡಿದ್ದೆ, ಒಂದು 2 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಈ ಕಡೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದಷ್ಟು ಹಸಿಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಒಂದೇ ಒಂದು ಹಸಿಮೆಣಸನ್ನು ಹಾಕಿ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ. ಅದು ಎಣ್ಣೆ ಕಾದಿದೆ ಅನ್ನುವಂಥ ಸಮಯದಲ್ಲಿ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕ್ಲಿಪ್ಪಿಂಗು ಮಿಸ್ ಆಗಿದೆ. ಈ ಒಂದು ಈರುಳ್ಳಿ ಬಾಡಾದಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಪೌಡ್ರ್ ಏನಿರುತ್ತೆ ಅದನ್ನು ಹಾಕಿಬಿಟ್ಟು ಆ ನಂತರ ನಾವು ಬೇಯಿಸ್ಕೊಂಡಿರುವಂಥ ಕಡಲೆಕಾಳು, ಸ್ವಲ್ಪ ಅರಿಶಿನ ಉಪ್ಪನ್ನು ಸೇರಿಸಿ ಒಂದು 5-6 ನಿಮಿಷಗಳ ಕಾಲ ಚೆನ್ನಾಗಿ ಬಾಡಿಸ್ಕೊಂಡ್ರೆ, ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ರೆ ತುಂಬ ರುಚಿಯಾಗಿರುವಂಥ ಕಡಲೆಕಾಳು ಉಸುಳಿ ರೆಡಿಯಾಗತ್ತೆ. ಇನ್ನು ನಾನಿಲ್ಲಿ ಹೆಸರು ಕಾಳು ಮತ್ತು ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ ಒಂದು ಬಾಣಲೆನಲ್ಲಿ ಸ್ವಲ್ಪ ನಾನು ಈರುಳ್ಳಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಟೊಮೊಟೊ, ಒಂದು 4 ಹಸಿಮೆಣಸು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ನೋಡಿ ಇದು ಚೆನ್ನಾಗಿ ಈ ರೀತಿ ಮೆತ್ತಗಾಗಬೇಕು, ಅಲ್ಲಿ ತನಕನೂ ಹುರ್ಕೊಳ್ಬೇಕು. ಇದು ಹುರಿದಿದ್ದಾಗಿದೆ, ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಒಂದಷ್ಟು ಹಸಿ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಈ ರೀತಿ ಪೌಡರ್ ಮಾಡಿ ತೊಗೊತಾ ಇದ್ದೀನಿ. ನಂತರ ಇದು ತಣ್ಣಗಾಗಬೇಕು. ನಾವೇನು ಈರುಳ್ಳಿ ಟೊಮೊಟೊ ಹುರಿದಿಟ್ಕೊಂಡಿದ್ವಲ್ಲ, ಆ ತಣ್ಣಗಾಗಿರುವಂಥ ಮಿಶ್ರಣವನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಅಥವಾ ಧನಿಯಾ ಪುಡಿ ಇದ್ದರೆ ಅದನ್ನು ಸೇರಿಸ್ಕೊಳ್ಳಿ. ನಂತರ ನೀರು ಹಾಕಿ ಇದನ್ನು ಈ ಹದದಲ್ಲಿ ರುಬ್ಕೊಳ್ಬೇಕು. ನಂತರ ಈ ಕಡೆ ನಾನು ಒಂದು ಬಾಣಲೆನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಸಿಡಿತಾ ಇದೆ ಅನ್ನುವಂಥ ಸಮಯದಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಒಂದು ಈರುಳ್ಳಿ, ಒಂದು ಟೊಮೊಟೊನ ಸೇರಿಸ್ಕೊಂಡು ಇದು ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಬೇಕು. ಅಂದರೆ ಟೊಮೊಟೊ ಏನಿರುತ್ತೆ ನೀರಿನ ಅಂಶ ಎಲ್ಲ ಹೋಗಿ ತುಂಬ ಸಾಫ್ಟಾಗಿ ಆಗಬೇಕು. ಜೊತೆಗೆ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಈ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ಇದು ಮೆತ್ತಗಾದಮೇಲೆ ನೆನೆಸಿಟ್ಕೊಂಡಿರುವಂಥ ನಾನಿಲ್ಲಿ ಹೆಸರು ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ನೆನೆಸಿರುವಂಥ ಹೆಸರು ಕಾಳನ್ನು ಸೇರಿಸ್ಕೊಂಡು ಸ್ವಲ್ಪ ನೋಡಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳಿ. ಆನಂತರ ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಹೆಸರು ಕಾಳನ್ನು ಸ್ವಲ್ಪ ಒಂದು 2 ನಿಮಿಷಗಳವರೆಗೆ ಈ ರೀತಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಅದಾದಮೇಲೆ ಇದು ಬೇಯಲಿಕ್ಕೆ ಎಷ್ಟು ನೀರು ಬೇಕಾಗುತ್ತೋ, ಜಾಸ್ತಿ ಹಾಕ್ಕೊಳ್ಬಾರ್ದು. ಆಲೂಗಡ್ಡೆ ಮತ್ತು ಒಂದು ಹೆಸರು ಕಾಳು ಏನಿರುತ್ತೆ ಅದು ಬೇಯಬೇಕು, ಸ್ವಲ್ಪ ಒಂದು ಕುದಿ ಬೇಯಿಸ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ನಾನಿಲ್ಲಿ ಒಂದು ಕುದಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಕುದಿ ಬರಲಿಕ್ಕೆ ಶುರುವಾಗಿದೆ. ಇದು ಸ್ವಲ್ಪ ಸಾಫ್ಟಾಗಿರುತ್ತೆ. ಈ ಸಮಯದಲ್ಲಿ ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರುವಂಥ ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕಾದ್ಮೇಲೆ ಮತ್ತೆ ಒಂದು ಕುದಿ ಕುದಿಸ್ಕೊಳ್ಬೇಕು. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಜೊತೆಗೆ ತುಂಬ ಘಮ ಘಮ ಅಂತ ಇರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನೋಡಿ. ಅದು ಒಂದು ಕುದಿ ಬಂದಮೇಲೆ ನಾವು ಮೊದಲೇ ರುಬ್ಬಿಟ್ಕೊಂಡಿರುವಂಥ ಮಸಾಲೆ, ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ನೋಡ್ಕೊಂಡು ಹಾಕೊಳ್ಳಿ. ತುಂಬ ತೆಳು ಇರಬಾರ್ದು, ಸ್ವಲ್ಪ ಇದು ಗಟ್ಟಿಯಾಗಿದ್ರೇ ರುಚಿ ಚೆನ್ನಾಗಿರತ್ತೆ. ಹಾಗಾಗಿ ನೋಡಿ ಈ ಹದದಲ್ಲಿ ಇರಬೇಕು. ನಾವು ಪಲ್ಯ ಅಂದಮೇಲೆ ಅದು ಪಲ್ಯದ ರೀತಿಯೇ ಗ್ರೇವಿ ಟೈಪಲ್ಲಿ ಇರಬೇಕು. ಹಾಗಾಗಿ ಸ್ವಲ್ಪ ನೀರನ್ನು ಕಡಿಮೆ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಮಸಾಲೆ ಎಲ್ಲ ಹಾಕಾದ್ಮೇಲೆ ಈ ರೀತಿ ಒಂದು ಕುದಿ ಬರೋವರೆಗೂ ಮುಚ್ಚಿ ಬೇಯಿಸ್ಕೊಳ್ಳಿ. ನಮ್ಮ ಹೆಸರುಕಾಳು, ಆಲೂಗಡ್ಡೆ ಮತ್ತು ಮೆಂತ್ಯ ಸೊಪ್ಪಿನ ಒಂದು ಸೂಪರಾಗಿರುವಂಥ ಗ್ರೇವಿ ರೆಡಿ ಆಗುತ್ತೆ. ಇದನ್ನು ಪಕ್ಕಕ್ಕೆ ಇಟ್ಕೊಂಡು ನಾನು ಮೊದಲೇ ಹಿಟ್ಟು ಕಲಸಿಟ್ಕೊಂಡಿದ್ನಲ್ಲ, ನಾನಿಲ್ಲಿ ಚಪಾತಿಗಳನ್ನು ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿನ ನಾನು ಯಾರು ತಿಂತಾರೆ ಅವ್ರಿಗೆ ಮಾತ್ರ ಲಟ್ಟಿಸ್ಕೊಡ್ತೀನಿ. ಬಿಸಿಯಾಗಿರುವಂಥ ಚಪಾತಿನ ಲಟ್ಟಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಚಪಾತಿಗಳನ್ನು ಲಟ್ಟಿಸಿ ಮೇಲೇನು ಎಣ್ಣೆ ಹಾಕೋದಿಲ್ಲ. ನಾನು ಮೊದಲೇ ಸ್ವಲ್ಪ ಎಣ್ಣೆ ಹಾಕಿದ್ನಲ್ಲ, ಹಾಗಾಗಿ. ಇನ್ನು ಕೆಲವೊಮ್ಮೆ ಮೇಲೆ ಎಣ್ಣೆ ಹಾಕ್ಬಿಟ್ರೆ ಏನಾಗುತ್ತೆ, ಮಕ್ಕಳಿಗೆ ಮಧ್ಯಾಹ್ನ ಲಂಚ್ ಬಾಕ್ಸಲ್ಲಿ ಅದು ಎಣ್ಣೆ ಎಣ್ಣೆ ಅಂಟತ್ತೆ. ಜೊತೆಗೆ ಕೆಲವೊಮ್ಮೆ ಅದು ಗಟ್ಟಿ ಆದಂಗೆ ಅನಿಸುತ್ತೆ. ಹಾಗಾಗಿ ನಾನು ಮೇಲೆ ಎಣ್ಣೆ ಹಾಕೋದಿಲ್ಲ, ಹಾಗೇ ಬೇಯಿಸ್ತೀನಿ. ಈ ಕಡೆ ನಾನು ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತಲ್ಲ, ಹಾಗಾಗಿ ತಲೆ ಕೂಡ ಬಾಚುತ್ತಾ ಇದ್ದೀನಿ. ಇಬ್ರಿಗೂ 2 ಜಡೆ ಹಾಕಬೇಕು. ತುಂಬ ಫಾಸ್ಟಾಗಿ ಮಾಡ್ಕೊಳ್ಬೇಕು. ಬೆಳಗಿನ ಕೆಲಸಗಳ ಜೊತೆ ಈ ರೀತಿ ತಲೆ ಬಾಚೋದಾಗಿರ್ಬೋದು, ಅವ್ರನ್ನ ರೆಡಿ ಮಾಡಿ ಕಳ್ಸೋದು ಕೂಡ ತುಂಬಾ ಸಮಯ ಹಿಡಿದ್ಬಿಡುತ್ತೆ. ನೋಡಿ, ನಾನಿಲ್ಲಿ ಜಡೆ ಹಾಕಿದ್ದಾಗಿದೆ. ಇನ್ನು ಅವಳಿಗೆ ತಿಂಡಿ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇವತ್ತು ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಅವಳು ಸಾಕ್ಸು ಟೈ ಎಲ್ಲ ಹಾಕೋತಾ ಇದ್ಲು. ಹಾಗಾಗಿ ಸ್ವಲ್ಪ ನಾನು ಅವಳಿಗೆ ತಿಂಡಿ ತಿನ್ನಿಸ್ತಾ ಇದ್ದೆ. ಇಲ್ಲಾಂದರೆ ಟೈಮ್ ಆಗಿದೆ ಅಂತೇಳಿ ಹಾಗೆ ಹೋಗ್ಬಿಡ್ತಾರೆ. ಹಾಗಾಗಿ ಲೇಟ್ ಆಗಿದೆ ಅನ್ನುವಂಥ ಸಮಯದಲ್ಲಿ ಈ ರೀತಿ ತಿನ್ನಿಸೋದಷ್ಟೇ. ಇನ್ನು ಅವಳು ರೆಡಿಯಾಗಿ ಸ್ಕೂಲಿಗೆ ಹೋಗಾಯಿತು. ಇನ್ನು ಉಳಿದಿರೋಂಥ ಚಪಾತಿ ಏನು ಮಿಕ್ಕಿತ್ತು, ಹಿಟ್ಟು ಉಳಿಸಿಟ್ಟಿದ್ದೆ, ಅದನ್ನು ಕೂಡ ಲಟ್ಸಿ ಹಾಟ್ ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಚಿಕ್ಕವಳು ಕೂಡ ಸ್ನಾನ ಮಾಡ್ಕೊಂಬಂದ್ಲು. ಇನ್ನು ಅವಳಿಗೂ ಕೂಡ 2 ಜಡೆ ಹಾಕಬೇಕು, ಹಾಗಾಗಿ ಅವಳಿಗೂ ಕೂಡ ತಲೆ ಬಾಚಿದ್ದಾಯಿತು. ಆನಂತರ ಅವಳು ತಿಂಡಿ ಎಲ್ಲ ತಿನ್ಕೊಂಡು ರೆಡಿಯಾಗಿ ಸ್ಕೂಲಿಗೆ ಹೊರಟ್ಲು. 9:15 9:20 ಅವಳು ಕೂಡ ಸ್ಕೂಲಿಗೆ ಹೊರಡ್ತಾಳೆ. ಇನ್ನು ಚಿಕ್ಕವಳು ಹೋಗೋ ಸಮಯಕ್ಕೇ ನಮ್ಮ ಮನೆಯವರು ಕೂಡ ಸ್ನಾನ ಆಗಿ ಅವರು ಕೂಡ ತಿಂಡಿ ತಿನ್ಕೊಂಡು ಅವಳನ್ನು ಬಿಟ್ಬಿಟ್ಟು ಹಾಗೆ ಅವರು ಕೂಡ ಅವರ ಶಾಪಿಗೆ ಹೋಗ್ತಾರೆ.
ಇವ್ರು 3 ಜನನೂ ಹೋಗಾದ್ಮೇಲೆ ಇನ್ನು ಉಳಿದಿರುವಂಥ ಮನೆ ಕೆಲಸನ ನಾನು ಒಬ್ಬಳೇ ಮಾಡ್ಕೊಳ್ಳೋದು. ಇನ್ನು ಅವರೆಲ್ಲರೂ ಬರೋ ತನಕ ನಂದು ಮನೆ ಕೆಲಸ ಮುಗಿಯೋಷ್ಟರಲ್ಲಿ ಖಂಡಿತವಾಗ್ಲೂ ಟೈಮ್ ಆಗೇ ಹೋಗುತ್ತೆ. ಇನ್ನು ಒಂದು ರಾಶಿ ಪಾತ್ರೆ ಇತ್ತು, ಎಲ್ಲನೂ ಒಮ್ಮೆ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮನೆಯಲ್ಲಿ ಮಕ್ಕಳಿದ್ದಾರೆ ಅಂದರೆ ಗೊತ್ತೇ ಇರುತ್ತಲ್ಲ, ಸಾಕಷ್ಟು ಮನೆಯೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟಿರ್ತಾರೆ. ಅವರ ಒಂದು ವಸ್ತುನೂ ಸರಿಯಾಗಿ ತೊಗೊಳ್ಳೋದಿಲ್ಲ, ಎಲ್ಲನೂ ಕಿತ್ತಾಕ್ಬಿಡ್ತಾರೆ. ನಾವು ಎಷ್ಟೇ ನೀಟಾಗಿಟ್ಟಿದ್ರೂ ಕೂಡ ಎಲ್ಲನೂ ತೆಗ್ದಾಕ್ತಾರೆ. ಬೆಳಗ್ಗೆ ಗಡಿಬಿಡಿ ಆಗಿಬಿಟ್ಟಿರುತ್ತೆ, ಅವ್ರಿಗೂ ಕೂಡ ಅರ್ಜೆಂಟ್ ಇರ್ತಾರೆ. ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ಟೈ ಸಿಕ್ಕಿಲ್ಲ, ನನ್ನ ಸಾಕ್ ಸಿಕ್ಕಿಲ್ಲ, ನನ್ನ ಯೂನಿಫಾರ್ಮ್ ಸಿಕ್ಕಿಲ್ಲ, ನನ್ನ ಬುಕ್ ಇಲ್ಲಿಟ್ಟಿದ್ದೆ ಅಲ್ಲಿಟ್ಟಿದ್ದೆ, ಹೀಗೆ ಎಲ್ಲ ಸಾಮಾನುಗಳನ್ನು ಕಿತ್ತಾಕ್ತಾರೆ. ಅವ್ರ ವಸ್ತು ಕೂಡ ನೀಟಾಗಿ ಇಟ್ಕೊಳ್ಳೋದಿಲ್ಲ. ಎಲ್ಲರೂ ಹೋಗಾದ್ಮೇಲೆ ಎಲ್ಲ ಒಂದು ಕಡೆಯಿಂದ ಮನೆಯಲ್ಲಿ ಎಲ್ಲೆಲ್ಲಿ ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗಿದೆ ಎಲ್ಲನೂ ಜೋಡಿಸ್ಕೊಂಡು ನೀಟಾಗಿ ಇಟ್ಕೊಂಡು, ಜೊತೆಗೆ ಅಡುಗೆ ಮನೆ ಕೂಡ ನಾವು ಬೆಳಗಿನ ಒಂದು ಗಡಿಬಿಡಿನಲ್ಲಿ ನೀರು, ಎಣ್ಣೆ ಅಥವಾ ಮತ್ತೆ ಯಾವುದೇ ಒಂದು ಮಸಾಲೆ ಪದಾರ್ಥ, ತರಕಾರಿ ಎಲ್ಲನೂ ಅಲ್ಲಲ್ಲೇ ಬೀಳಿಸ್ಬಿಟ್ಟಿರ್ತೀವಿ. ಆಮೇಲೆ ಎಣ್ಣೆ ಜಿಡ್ಡೆಲ್ಲ ಆಗಿಬಿಟ್ಟಿರುತ್ತೆ ಟೈಲ್ಸ್ ಎಲ್ಲ, ಮೇಲ್ಗಡೆ ಕಟ್ಟೆ ಮತ್ತು ಗ್ಯಾಸ್ ಕಟ್ಟೆ ಎಲ್ಲನೂ ನೀಟಾಗಿ ಒಮ್ಮೆ ನಾನು ಒರೆಸ್ಕೊಂಡ್ಬಿಡ್ತೀನಿ. ಅಂದರೆ ಪಾತ್ರೆ ವಾಶ್ ಆದಮೇಲೆ ಈ ರೀತಿ ಎಲ್ಲ ಒಂದು ಸತಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ತಿಂಡಿ ಅಂದರೆ ಅಡುಗೆ ಕೆಲಸ ಎಲ್ಲ ಮುಗಿದ ತಕ್ಷಣ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಇಡೀ ದಿನ ಅಡುಗೆ ಮನೆ ಕ್ಲೀನಾಗಿಯೇ ಇರುತ್ತೆ. ನೋಡಿ, ಎಲ್ಲನೂ ಒಮ್ಮೆ ನೀಟಾಗಿ ಒರೆಸಿದ್ದಾಗಿದೆ ಈಗ. ನಂತರ ಈ ಕಡೆ ಮಿಷಿನ್ ಕೂಡ ಆನ್ ಮಾಡಿಬಿಟ್ಟಿದ್ದೆ. ನಂದು ಒಬ್ರದ್ದು ಬಟ್ಟೆನ ಬಿಟ್ಬಿಟ್ಟು ಇನ್ನು ಮಕ್ಕಳದು ಎಲ್ರದ್ದು ಬಟ್ಟೆ ಒಂದು ಸತಿ ಹಾಕ್ಬಿಡ್ತೀನಿ. ಯಾಕಂದರೆ ಮೇಲ್ಗಡೆ ಅಷ್ಟು ಬಿಸಿಲಾಗಿ ಬರೋದಿಲ್ಲ, ಲೇಟಾಗಿ ಹಾಕಿದ್ರೆ ಬಟ್ಟೆ ಒಣಗೋದಿಲ್ಲ. ಹಾಗಾಗಿ ನಾನು ಎಲ್ರದ್ದು ಸ್ನಾನ ಆದ ತಕ್ಷಣ ನಂದು ಬಟ್ಟೆ ಉಳಿಯುತ್ತೆ, ಇನ್ನು ಉಳಿದಿರೋಂಥ ಎಲ್ಲ ಬಟ್ಟೆಗಳನ್ನು ಹಾಕ್ಬಿಡ್ತೀನಿ. ನಂದು ಮಾರನೇ ದಿನ ಹಾಕ್ತೀನಿ, ಇಲ್ಲ ನಾನೇ ಹ್ಯಾಂಡ್ ವಾಶ್ ಮಾಡೋದಾದರೆ ಮಾಡಿಬಿಡ್ತೀನಿ. ಇನ್ನು ನಂತರ ಬಟ್ಟೆ ತೆಗೆದಿಟ್ಟಾದಮೇಲೆ ಒಮ್ಮೆ ನೀಟಾಗಿ ಮನೆಯೆಲ್ಲ ಗುಡಿಸಿ ಒರೆಸೋ ಅಂಥ ಕೆಲಸ ಬಾಕಿ ಉಳಿಯುತ್ತೆ. ಇದನ್ನು ಮಾಡ್ಕೊಂಬಿಟ್ರೆ ಅವತ್ತಿನ ಒಂದು ಕ್ಲೀನಿಂಗ್ ಕೆಲಸ ಅನ್ನುವಂಥದ್ದು ಮುಗ್ದಂಗೆನೆ ಅಂತ ಹೇಳ್ಬೋದು. ಇನ್ನು ಹೊರಗಡೆ ಎಲ್ಲ ಬೆಳಗ್ಗೆ ನಾನು ಮಾಡಿಬಿಟ್ಟಿರ್ತೀನಿ, ಮತ್ತೆ ಬೆಳಗ್ಗೆ ಇಲ್ಲಿ ಬರೋದಿಲ್ಲ, ಬೆಳಗ್ಗೆನೇ ಎಲ್ಲ ಗುಡಿಸಿ ಒರೆಸಿದ್ದಾಗ್ಬಿಟ್ಟಿರುತ್ತೆ. ನಂತರ ಇದೆಲ್ಲ ಆದಮೇಲೆ ನಾನು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡ್ಕೋತೀನಿ. ಕೆಲವೊಮ್ಮೆ ಬೆಳಗ್ಗೆ ಬೇಗನೆ ಎದ್ದರೆ ಅಂಥ ಸಮಯದಲ್ಲಿ ಪೂಜೆ ಮಾಡ್ಕೋತೀನಿ, ಇಲ್ಲ 5:30 6 ಗಂಟೆ ಮೇಲಿದ್ದರೆ ನಾನು ಸ್ನಾನಕ್ಕೆ ಹೋಗೋದಿಲ್ಲ, ಯಾಕಂದರೆ ಲೇಟ್ ಆಗಿಬಿಡುತ್ತೆ ಮಕ್ಳಿಗೂ ಕೂಡ. ಹಾಗಾಗಿ ಕೆಲವೊಮ್ಮೆ ಸ್ನಾನ ಲೇಟಾಗಿ ಮಾಡೋದಾದರೆ ಲೇಟಾಗಿ ಪೂಜೆ ಮಾಡ್ಕೋತೀನಿ, ಇಲ್ಲ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡ್ರೆ ಬೆಳಗ್ಗೆನೇ ಪೂಜೆ ಮಾಡ್ಕೋತೀನಿ. ಇವತ್ತು ಲೇಟ್ ಆಗೋಯ್ತು ಆಲ್ರೆಡಿ, ಆಗಲೇ 11:45 12 ಗಂಟೆ ಆಗಲಿಕ್ಕೇ ಬಂದಿದೆ. ಇಷ್ಟೊತ್ತಾಗಿದೆ ಇವತ್ತು ಪೂಜೆ ಮಾಡುವಂಥದ್ದು. ಪ್ರತಿದಿನ ನಾನು ಹೂ ತೆಗೆದು ದೀಪ ಎಲ್ಲ ತೊಳೆದ್ಬಿಟ್ಟೇ ಪೂಜೆ ಮಾಡೋದು. ಯಾಕಂದರೆ ಇಲ್ಲಿ ಜಾಸ್ತಿ ನಂದೇನು ಫೋಟೋ ಆಗಲಿ ಅಥವಾ ವಿಗ್ರಹ ಆಗಲಿ ಏನೂ ಇಟ್ಕೊಂಡಿಲ್ಲ. ಸಿಂಪಲಾಗಿ ಒಂದು ಕಳಸ, ಲಕ್ಷ್ಮೀದೊಂದು ವಿಗ್ರಹ, ಗಣಪತಿದು ಒಂದು, ಗೋವಿಂದಂದೊಂದು ಚಿಕ್ಕ ಮೂರ್ತಿ ಇದೆ. ಇದಷ್ಟು ಜೊತೆಗೆ 2 ದೀಪಗಳು, ಇಷ್ಟನ್ನು ಇಟ್ಕೊಂಡು ನಾನು ಪ್ರತಿದಿನ ಪೂಜೆ ಮಾಡ್ಕೋತೀನಿ.
ಇನ್ನು ದೇವ್ರ ಮನೆ ಹೊಸಲಾಗಲಿ ಅಥವಾ ನಾನು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಬಿಟ್ಟಿರ್ತೀನಲ್ಲ, ಅದಕ್ಕೂ ಸಹ ಅರಿಶಿನ ಕುಂಕುಮ ಇಟ್ಟು ನಾನು ಪೂಜೆ ಮಾಡುವಂಥ ಸಮಯದಲ್ಲಿ ಒಂದು ಹೂವಿಟ್ಟು ಅದಕ್ಕೂ ಕೂಡ ಪೂಜೆ ಮಾಡ್ಕೋತೀನಿ. ಅದಾದ ನಂತರ ಬೆಳಗ್ಗೆನೇ ನಾನು ಹೊರಗಡೆ ಎಲ್ಲ ಗುಡಿಸಿ ಒರೆಸಿ ರಂಗೋಲಿ ಹಾಕ್ಬಿಟ್ಟಿರ್ತೀನಿ. ನಂತರ ಅರಿಶಿನ ಕುಂಕುಮ ಈ ಸಮಯದಲ್ಲಿ ಇಟ್ಬಿಟ್ಟು ಹೂವಿಟ್ಟು ಪೂಜೆ ಮಾಡ್ತೀನಿ ಅಷ್ಟೇ. ಇನ್ನು ಪಾಟಲ್ಲಿ ಒಂದು ತುಳಸಿ ಗಿಡ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಇಲ್ಲಿ ಬಿಸಿಲು ಗಾಳಿ ಮತ್ತು ಬೆಳಕು ಸ್ವಲ್ಪ ಕಡಿಮೆ ಇರೋದ್ರಿಂದ, ಒಳಗಡೆ ಗಿಡಗಳನ್ನು ಇಟ್ಕೊಂಡಿರೋದ್ರಿಂದ ಬೇಗನೆ ಹಾಳಾಗುತ್ತೆ. ಹಾಗಾಗಿ ತುಳಸಿ ಗಿಡ ಬೇಗನೆ ಒಣಗೋಯ್ತು, ಅದು ಕೂಡ ಹಾಕ್ಕೊಳ್ಬೇಕು ಸದ್ಯದಲ್ಲಿ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆವರೆಗೂ ನನ್ನ ರೆಗ್ಯುಲರ್ ರೊಟೀನ್ ಇದೇ ರೀತಿಯಾಗಿರುತ್ತೆ. ಈಗಷ್ಟೇ ಸ್ನಾನ ಪೂಜೆ ಎಲ್ಲನೂ ಮುಗೀತು. ಇನ್ನೇನು ತಿಂಡಿ ಒಂದು ತಿನ್ಕೋಬೇಕು. ಮನೆಯಲ್ಲಿ ಇರ್ತೀವಿ ಅನ್ನುವಂಥ ಹೆಣ್ಮಕ್ಳು ಖಂಡಿತವಾಗ್ಲೂ ಎಲ್ರಿಗೂ ಗೊತ್ತಿರುತ್ತೆ ನಮ್ಮ ಪ್ರತಿನಿತ್ಯದ ಕೆಲಸ ಕಾರ್ಯಗಳು ಎಲ್ಲಿ ತನಕ ನಡೆಯುತ್ತೆ. ಬೆಳಗ್ಗೆ ಎದ್ದಾಗಲಿಂದ ಹಿಡಿದು ರಾತ್ರಿ ಮಲಗೋವರೆಗೂ ನಮ್ಮ ಪ್ರತಿದಿನದ ಕೆಲಸಗಳು ನಡೀತಾನೆ ಇರುತ್ತೆ. ಮುಗೀತು ಅನ್ನುವಂಥ ಒಂದು ಮಾತೇ ಇರೋದಿಲ್ಲ. ಇದು ಆಯಿತು ಅಂದರೆ ಇನ್ನೊಂದು ಯಾವಾಗಲೂ ರೆಡಿಯಾಗಿರುತ್ತೆ. ಅದ್ರ ಜೊತೆಗೆ ಬಿಡುವು ಮಾಡಿಕೊಂಡು ನಮಗೆ ನಾವು ಸ್ವಲ್ಪ ಸಮಯವನ್ನು ಕೊಟ್ಕೊಳ್ಬೇಕಾಗತ್ತೆ. ಇನ್ನು ಸಾಕಷ್ಟು ಮಕ್ಕಳು ತಿಂಡಿ ತಿನ್ನೋದಕ್ಕೇ ಬೇಜಾರು ಮಾಡ್ಕೋತಿರ್ತಾರೆ, ಬೇಡ ನನಗೆ ವಾಮಿಟ್ ಬಂದಂಗೆ ಆಗ್ತಿದೆ, ನನಗೆ ಏನೂ ಬೇಡ ಅಂಥೇಳಿ ಕೆಲವೊಂದು ಮಕ್ಕಳು ಹಾಗೆ ಹೋಗೋದು ಕೂಡ ಇದೆ. ಖಂಡಿತವಾಗ್ಲೂ ಒಳ್ಳೆ ಹೆಲ್ತಿ ರೆಸಿಪಿಗಳು ಕೂಡ, ಜೊತೆಗೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿನ್ನುವಂಥ ಒಳ್ಳೆ ತಿಂಡಿ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ಕೂಡ ತೊಗೊಂಡು ಬರ್ತೀನಿ. ಖಂಡಿತವಾಗ್ಲೂ ವಿಡಿಯೋನ ಮಿಸ್ ಮಾಡದೆ ನೋಡಿ. ಜೊತೆಗೆ ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ಒಳ್ಳೆ ಕ್ಲೀನಿಂಗ್ ಟಿಪ್ಸ್ಗಳು ತುಂಬ ಫಾಸ್ಟಾಗಿ ಮಾಡ್ಕೋಬೇಕು. ಜೊತೆಗೆ ನಮ್ಗೆ ಆಯಾಸ ಕೂಡ ಆಗಬಾರ್ದು. ಮನೆ ಯಾವಾಗಲೂ ಕ್ಲೀನಾಗಿರತ್ತೆ. ಜೊತೆಗೆ ನಾವು ತುಂಬ ಕಷ್ಟಪಡುವಂಥ ಅಗತ್ಯನೂ ಇರೋದಿಲ್ಲ. ಆ ರೀತಿ ಒಳ್ಳೊಳ್ಳೆ ಉಪಯುಕ್ತವಾಗಂಥ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗುವಂಥ ಒಳ್ಳೆ ಕ್ಲೀನಿಂಗ್ ಟಿಪ್ಸ್ಗಳನ್ನು ಕೂಡ ತೊಗೊಂಡು ಬರ್ತೀನಿ. ಖಂಡಿತವಾಗ್ಲೂ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋನ ಕೊನೆ ತನಕ ಯಾರೆಲ್ಲ ನೋಡಿದ್ರೆ ತುಂಬಾ ಧನ್ಯವಾದಗಳು. ಜೊತೆಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಮುಂದೆ ಬರುವಂಥ ಎಲ್ಲ ವಿಡಿಯೋಗಳಿಗೂ ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ.
ಹಾಗಾದರೆ ನಾನು ಸಿಗ್ತೀನಿ ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.